ಮಕ್ಕಳಿರಲಿ ಮನೆ ತುಂಬ ಅಂತ ಎಲ್ಲರೂ ಹೇಳ್ತಾ ಇದ್ರು. ದಯಮಾಡಿ ಆ ಕಾನ್ಸೆಪ್ಟ್ ಅನ್ನು ವಾಪಸ್ ತಗೊಂಬನ್ನಿ. ಎಲ್ಲರ ಮನೆಯಲ್ಲೂ ನಾಲ್ಕು ಐದು ಮಕ್ಕಳಾದ್ರೆ ನಮ್ಮ ಹಿಂದೂ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗುತ್ತೆ, ಬೇರೆಯವರ ಪಾಪ್ಯುಲೇಷನ್ ಕಮ್ಮಿ ಆಗುತ್ತೆ. ಬ್ರಾಹ್ಮಣರು ಇದರಲ್ಲಾದ್ರೂ ಹಿರಿಯರು ಎದ್ದು ನಿಂತ್ಕೊಂಡು ಗಲಾಟೆ ಮಾಡಿದ್ರು. ಈ ದಾಂಪತ್ಯ ಜೀವನದ ಬಗ್ಗೆ ನನಗೆ ನಿಮ್ದು ಉತ್ತರ ಬೇಕೇ ಬೇಕು ಅಂತ ಅವರು ಸಭೆಯಲ್ಲಿ ಕೇಳಿದ್ರು. ಅವಾಗ ಕೂಡ ನಾನು ಇದೇ ವಿಚಾರನ ಅಲ್ಲಿಟ್ಟು ಅವ್ರಿಗೆ ಸಮಾಧಾನ ಮಾಡಿ ಟ್ರೈ ಮಾಡಿದೆ. ಅದಕ್ಕೆ ಒಂದೇ ಒಂದು ಲಾಸ್ಟ್ ಅಲ್ಲಿ ನಿಮ್ಮ ಮನವಿ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಮನೆಯಲ್ಲಿ ಮದುವೆ ನಡೆದ್ರೆ ದಯವಿಟ್ಟು ಹಿರಿಯರು ಹೇಳಬೇಕು, ಮನೆಯಲ್ಲಿ ಮಿನಿಮಮ್ ನಾಲ್ಕು ಮಕ್ಕಳಾಗ್ಲಿ ಅಂತ ಒಂದು ಆಶೀರ್ವಾದ ಮಾಡಬೇಕು ಮೊದಲನೇದಾಗಿ. ಇದ್ರ ಜೊತೆ ಜೊತೆಗೆ
ಈ ದಿನ ಅದ್ದೂರಿಯಾಗಿ ಶಂಕರಾಚಾರ್ಯರ ಜಯಂತಿ ಮತ್ತು ಪ್ರಶಸ್ತಿ ಪ್ರದಾನ, ತಾವು ಹಿರಿಯರು ಎಲ್ಲ ಬಂದು ಆಶೀರ್ವಚನ ಮಾಡಿದ್ರ, ಬಹಳ ಸಂತೋಷ ಪಟ್ಟಿದ್ದಾರೆ. ಹೇಳಿ ಸರ್, ಕಾರ್ಯಕ್ರಮದ ಬಗ್ಗೆ.
ಶಂಕರಾಚಾರ್ಯರ ತತ್ವ ಸಿದ್ಧಾಂತ ಅದ್ವೈತ, ಅದು ಬರೀ ನಮ್ಮ ದೇಶದಲ್ಲಲ್ಲ, ಇಡೀ ಪ್ರಪಂಚ ಒಪ್ಕೊಂಡಿದೆ. ಅದಕ್ಕೋಸ್ಕರನೇ ಶಂಕರಾಚಾರ್ಯರನ್ನ ಜಗದ್ಗುರು ಅಂತ ಹೇಳಿ, ಜಗತ್ತಿಗೆ ಗುರು, ಜಗತ್ತು ಒಪ್ಕೊಂಡಿರ್ತಕ್ಕಂಥ ಗುರು. ಅಂತಹವರ ಜನ್ಮ ದಿನಾಚರಣೆ ಇವತ್ತು ನಾವು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಬರೀ ದೇಶಾದ್ಯಂತನೂ ಆಗ್ತಾ ಇದೆ, ಬೇರೆ ಕಡೆನೂ ಆಗ್ತಾ ಇದೆ. ಆ ಜಗದ್ಗುರು ಏನ್ ಹೇಳಿದ್ದಾರೆ ಅನ್ನೋದನ್ನ ನಾವು ಜನಸಾಮಾನ್ಯರಿಗೆ ತಿಳಿಸ್ಬೇಕು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಹೋಗ್ಬೇಕು. ಅಲ್ಲಿ ಸ್ವಲ್ಪ ಎಡವಿದ್ದೀವಿ, ಈಗಲೂ ಕಾಲ ಮಿಂಚಿಲ್ಲ. ಈಗ ಸಮಾರಂಭಗಳಾದಾಗ ಅವರ ಮೊದಲೇ ಕಾರ್ಯಗಳೆಲ್ಲ ಸಂಸ್ಕೃತದಲ್ಲಿದೆ. ಆ ಸಂಸ್ಕೃತದಲ್ಲಿ ಇರ್ತಕ್ಕಂತಹ ಒಂದು ಜ್ಞಾನ ಭಂಡಾರವನ್ನ ಸಾಮಾನ್ಯ ಜನರಿಗೆ ಇಂತಹ ಸಮಾರಂಭಗಳಲ್ಲಿ ತಿಳಿಸಿದಾಗ ಆ ಜನಸಾಮಾನ್ಯರ ಜೀವನ ಇದೆಯಲ್ಲ, ಅದನ್ನ ಅನುಷ್ಠಾನ ಮಾಡಿದ್ರೆ ಅದು ಬಹಳ ಚೆನ್ನಾಗಿರುತ್ತೆ. ಸನಾತನ ಧರ್ಮ ಉಳಿಯುತ್ತೆ, ಸನಾತನ ಧರ್ಮ ಬೆಳೆಯುತ್ತೆ ಅಂತ.
ಸರ್, ತಮ್ಮಲ್ಲಿ ನಾವು ಹಿರಿಯರು, ಸರ್, ತಮ್ಮಲ್ಲಿ ಪ್ರಶ್ನೆ ಕೇಳಿದ್ರೆ ಏನು ತಪ್ಪಿಲ್ಲ ಅನ್ಸುತ್ತೆ ನಮ್ಗೆ. ಸರ್, ಯಾವುದೇ ಒಂದು ಕಾರ್ಯಕ್ರಮ ಯಾವ್ದು ಯಂಗ್ಸ್ಟರ್ಸ್, ಯುವಕರು, ಯುವತಿಯರು ಎಲ್ಲೆಲ್ಲೋ ಹೋಗ್ತಾರೆ. ಈ ಕಾರ್ಯಕ್ರಮಕ್ಕೆ ಬರೋ ತರ ಅವ್ರು ಒಂದು ಆಶೀರ್ವಾದ ಮಾಡಿ ನೀವು ಒಂದು ಸಲಹೆ ಕೊಡಿ ಸರ್, ಬರೋ ತರ.
ಅದನ್ನೇ ಹೇಳಿದ್ದು, ಶಂಕರಾಚಾರ್ಯ ಯಾರು, ಏನ್ ಹೇಳಿದ್ದಾರೆ, ಅವ್ರು ಯಾರು ಹೇಳಿಲ್ಲ. ಅದನ್ನ ಹೇಳ್ಬೇಕಾದ್ರೆ ಅಟ್ಲೀಸ್ಟ್ ನನ್ನ ಪ್ರಕಾರ ಅವ್ರ ತಂದೆ ತಾಯಿಗಳು, ಎಷ್ಟೋ ಜನ ತಂದೆ ತಾಯಿಗಳಿಗೆ ಗೊತ್ತಿಲ್ಲ. ಈಗ ನಾವು ಈ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರೋದ್ರಿಂದ ಇದರ ಶಂಕರಾಚಾರ್ಯರು ಅಂತ ಇದ್ದಾರೆ, ಜಗದ್ಗುರುಗಳು, ಅವರ ಅದ್ವೈತ ತತ್ವವನ್ನು ಹೇಳಿದ್ದಾರೆ. ಆ ಅದ್ವೈತ ತತ್ವದಲ್ಲಿ ಹೇಳಿರ್ತಕ್ಕಂತಹ ಮೂಲ ಪ್ರಿನ್ಸಿಪಲ್ಸ್ ಏನಿದೆ ಅದು ಇವತ್ತಿಗೂ ಪ್ರಸ್ತುತ ಅನ್ನೋದನ್ನ ಸರಳವಾದ ಮಕ್ಕಳಿಗೆ ಅರ್ಥವಾಗುವ ಭಾಷೆಯಲ್ಲಿ ಹೇಳಿದರೆ ಆವಾಗ ಅವರಿಗೆ ಅದರಲ್ಲಿ ಇಂಟ್ರೆಸ್ಟ್ ಬಂದು ಇಂಥ ಸಮಾರಂಭಗಳಿಗೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಆದ್ರಿಂದ ನಾವು ಹಿರಿಯರಂತೆ ಅನ್ಕೊಂಡಿದ್ದೀವಿ, ಹಾಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಮ್ಮ ಸಮಯ ಮತ್ತು ದುಡ್ಡನ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆನೂ ಸ್ವಲ್ಪ ಇನ್ವೆಸ್ಟ್ ಮಾಡಿದ್ರೆ ಆ ವಿದ್ಯೆ ಕಲಿಸಿದ್ದಕ್ಕೂ ಉಪಯೋಗ ಆಗುತ್ತೆ. ಇಲ್ಲದ್ರೆ ಆ ವಿದ್ಯೆ ಉಪಯೋಗನೇ ಇಲ್ಲ.
ಸಮಾನತೆಯ ಸಂವಿಧಾನದಲ್ಲಿ ಕೊಟ್ಟಿದ್ದರಿಂದ ನಾವೆಲ್ಲ ಬದುಕಿದ್ದೀವಿ. ಅದು ಒಂದು ಸಿದ್ಧಾಂತ. ಅದಕ್ಕೆ ಮುಂಚೆ ನಮ್ಮಂತವರು ಈ ಕಾನ್ಸ್ಟಿಟ್ಯೂಷನ್ ಒಂದು ನಾವೇನ್ ಅನ್ಕೊಂಡ್ವಿ, ಈ ಈಕ್ವಾಲಿಟಿ ಪ್ರಿನ್ಸಿಪಲ್ ನ ಅಮೆರಿಕನ್ ಕಾನ್ಸ್ಟಿಟ್ಯೂಷನ್ ಇಂದ ತಂದಿದ್ದಾರೆ, ಫ್ರೆಂಚ್ ಕಾನ್ಸ್ಟಿಟ್ಯೂಷನ್ ಇಂದ ತಂದಿದ್ದಾರೆ, ಆಸ್ಟ್ರೇಲಿಯನ್ ಕಾನ್ಸ್ಟಿಟ್ಯೂಷನ್. ನಮ್ದು ಅದಕ್ಕೆ ನಮ್ಮ ಕ್ಲಾಸಲ್ಲಿ ಹೇಳಿದ್ರು, ನಾವು ಕಲ್ತಿದ್ವಿ. ಇನ್ ಕೆಲವರು ಹೇಳಿದ್ರು ಈ ಸಮಾನತೆಯ ಪ್ರಿನ್ಸಿಪಲ್ ಫ್ರೆಂಚ್ ರೆವಲ್ಯೂಷನ್ ಅಲ್ಲಿ ಬಂದಿದ್ದು, ಈಕ್ವಾಲಿಟಿ ಲಿಬರ್ಟಿ ಎಲ್ಲ ಅದು ಅಲ್ಲ. ನೀವು ಗೊತ್ತಾಗಲ್ಲ, ನಾವು ಎಂತ ಬುದ್ಧಿವಂತರು, ಅವೆಲ್ಲ ಆಗಿದ್ದು 300-400 ವರ್ಷದ ಕೆಳಗೆ. ಸೊ ಸಮಾನತೆ ಫ್ರೆಂಚ್ ಕಾನ್ಸ್ಟಿಟ್ಯೂಷನ್ ಇಂದ, ಫ್ರೆಂಚ್ ರೆವಲ್ಯೂಷನ್ ಇಂದ ಬಂತ. 1200-300 ವರ್ಷದ ಹಿಂದೆ ನಮ್ಮ ಶಂಕರರ ಸಿದ್ಧಾಂತ ನಾವು ಬಂದು ನೋಡಿ ಗೊತ್ತೇ ಇಲ್ಲ ನಮಗೆ. ಶಂಕರನ ಬಗ್ಗೆ ಮಾತಾಡ್ತಾ ಇದೀವಿ, ಭಾಷಣ ಮಾಡ್ತಾ ಇದೀವಿ, ಶಂಕರ ಜಯಂತಿ ನಡೆಸ್ತಾ ಇದ್ದೀವಿ, ನಮಗೇ ಗೊತ್ತಿಲ್ಲ, ಬೇರೆಯವ್ರಿಗೆ ಹೇಗೆ ಗೊತ್ತಾಗುತ್ತೆ? ಶಂಕರಾಚಾರ್ಯರು ಹೇಳಿದ್ರು, ಅಥವಾ ಮಡಿಮಡಿಯಾಗಿ ಹೇಳಿದ್ದಾರೆ. ಅವರಾದಂತ ಬಂದಂತ ನಮ್ಮ ರಾಮಾನುಜಾಚಾರ್ಯರು ಜನಸಾಮಾನ್ಯರಿಗೆ ಹೇಳಿದ್ರು. ಇನ್ಫ್ಯಾಕ್ಟ್ ಸಾಯೋದಕ್ಕೆ ಕೆಲವು ದಿನ.